ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ NKRTV Kannada, AnuAnuvinaluKannadathana. ಇದು ನಿಮ್ಮೆಲ್ಲರ ನೆಚ್ಚಿನ ಕಾರ್ಯಕ್ರಮ ಡಾಕ್ಟರ್ ಸಿನಿಮಾ. ಡಾಕ್ಟರ್ ಸಿನಿಮಾ ಅಂದಮೇಲೆ ನಮ್ಮ ಜೊತೆ ನಮ್ಮ ಡಾಕ್ಟರ್ ಇರಲೇಬೇಕು, ಕನ್ನಡದ ಹಿರಿಯ ಸಿನಿಮಾ ಪತ್ರಕರ್ತರು ಗಣೇಶ್ ಕಾಸರಗೋಡವರು. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ sir.
ನಮಸ್ಕಾರ. Thank you Nitish, thank you.
Sir, ಕಳೆದ ಸಂಚಿಕೆಯಲ್ಲಿ ರಥಸಪ್ತಮಿಗೆ ಹೋಗ್ತಾ ಇದ್ದೀನಿ ನಾನು, ಶಿವಣ್ಣವ್ರ ಸಿನಿಮಾ ರಣರಂಗದ ಬಗ್ಗೆ ಮಾತಾಡ್ತಾ ಇದ್ವಿ.
ಹ್ಞೂ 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 ಎಸ್, ರಣರಂಗ. ಹಾಂ,
ಈ ರಣರಂಗ ಸಿನಿಮಾದಲ್ಲಿ ನನ್ನೊಂದು ಪ್ರಶ್ನೆ ಇತ್ತು, ಇನ್ನೊಂದು ಪರ್ಸನಲ್ ಕ್ವಶನ್ ನನ್ನ ಕಡೆಯಿಂದ.
ಎಸ್. ಹ್ಞೂ,
ಈಗಿನ ಕಾಲದಲ್ಲಿ ಸುಮಾರು ಕ್ಲಾಶಸ್ನ ನೋಡ್ತಿರ್ತೀವಿ ಸರ್. ಒಬ್ಬರು ಹೀರೋನ್ ಕಂಡ್ರೆ ಇನ್ನೊಬ್ರಿಗೆ ಆಗಲ್ಲ. ಎಕ್ಸಾಂಪಲ್ ನಾವು ತೊಗೊಳೋದಾದರೆ ಒಂದು ಹಂತದಲ್ಲಿ, ಇವಾಗ ಕ್ಲೋಸ್ ಫ್ರೆಂಡ್ಸು, ಒಂದು ಹಂತದಲ್ಲಿ ರಮ್ಯ ಅವರು ರಕ್ಷಿತ್ ಅವರು, ನಾನು ಚಿಕ್ಕವರಿಂದ ಕೇಳ್ಪಟ್ಟಿದ್ದೆ ಅವರಿಬ್ಬರ ಮಧ್ಯೆ ಏನೋ ಕ್ಲಾಶಸ್ ಅಂತೆ, ಒಬ್ಬರು ಇನ್ನೊಬ್ರು ಪಾತ್ರ ನೋಡಿದ್ರೆ ಅಸೂಯೆ ಅಂತೆ, ಏನೋ ಏನೋ ಇತ್ತು ಆ ಥರ ಮಾತುಗಳು. ಸೊ ಆಗಿನ ಕಾಲದಲ್ಲಿ ಸರ್, ಇನ್ನು ನಾವು ರಣರಂಗನೇ ತೊಗೊಳಕ್ಕೆ ಹೋದರೆ ಸುಧಾರಾಣಿಯವರು ಇದ್ದಾರೆ, ತಾರವರು ಇದ್ದಾರೆ, ಇಬ್ಬರು ದೊಡ್ಡ ನಟಿಯರೇ ಅಲ್ವಾಗ, ಇಬ್ರಿಗೂ ಒಳ್ಳೆ ಡಿಮ್ಯಾಂಡ್ ಇತ್ತು ಸಿನಿಮಾಗಳಲ್ಲಿ. ಇವರಿಬ್ಬರ ಮಧ್ಯೆ ಏನೋ ಕ್ಲಾಶಸ್ ಇತ್ತಾ ಸರ್?
ಏನಿಲ್ಲ, ಏನು ಕ್ಲಾಶ್ ಇಲ್ಲ, ಕ್ಲಾಶ್ ಆಗಲಿಕ್ಕೆ ಸಾಧ್ಯನೂ ಇಲ್ಲ. ಯಾಕಂದರೆ ಅವರು ಸುಸಂಸ್ಕೃತ ಕುಟುಂಬದಿಂದ ಇಬ್ಬರು ಬಂದವರು, ತಾರಮ್ಮ ಆಗಲಿ ಅಥವಾ ಸುಧಾರಾಣಿ ಆಗಲಿ, ಅಂಥ ಆ ಸಂಸ್ಕೃತಿಯಲ್ಲಿ ಬೆಳೆದವರು. ನನ್ನ ಪಾತ್ರ ಎಷ್ಟೋ ಅದು ನ್ಯಾಯ ಸಲ್ಲಬೇಕಷ್ಟೆ. ಅದು ಏನೇ ನಡೆದಿರೂ ಕೂಡ ಡೈರೆಕ್ಟ್ರ್ ಹತ್ರ ಚರ್ಚೆ ನಡೆದಿರ್ತದೆ, ಆ ಪಾತ್ರ ನನಗೆ ಆಗ್ಬೋದಿತ್ತು, ಈ ಪಾತ್ರ ನನಗೆ ಆಗ್ಬೋದಿತ್ತು ಅಂತೇಳಿ.
ಕರೆಕ್ಟ್.
ಅಷ್ಟರ ಹೊರತಾಗಿ ಅವರು ಕಿತ್ತಾಡೋದು ಒಮ್ಮೆ ಒಪ್ಪಿದ ಮೇಲೆ ಅದರ ಬಗ್ಗೆ ಯೋಚನೆ ಇಲ್ಲ, ಮಾಡ್ತಾರೆ. ಕ್ಲಾಶ್ ನೋ ಕ್ಲಾಶ್ ಅಷ್ಟೇ.
ಒಟ್ಟಿನಲ್ಲಿ ಆಗಿನ ಕಾಲದಲ್ಲಿ ಅಂದರೆ ಆ ಥರದ್ದು ಯಾವುದೂ ಇರಲಿಲ್ಲ ಸರ್ ನೀವು ಕೇಳ್ಪಟ್ಟಂಗೆ?
ಇಲ್ಲ ಇಲ್ಲ, ಇದು ಈಗ ರಮ್ಯಾ ರಕ್ಷಿತಾ ಅದು ಕೂಡ ಇಲ್ಲ, ಆಗಲಿಕ್ಕೆ ಸಾಧ್ಯ ಇಲ್ಲ, ಆಗಿಲ್ಲ.
ಬಟ್ ಎಲ್ಲೋ ಒಂದು ಸಿನಿಮಾದಲ್ಲಿ ಆಗಿತ್ತು, ತರಣಂ ತರಣಂ ಸಿನಿಮಾದಲ್ಲಿ ಅಂತ.
ಇಲ್ಲ ಇಲ್ಲ ಇಲ್ಲ, ಅದು ಬೇರೆ ಯಾವುದೋ ಉದ್ದೇಶಕ್ಕಾಗಿ ಅದನ್ನು ಪ್ಲೇ ಮಾಡಿರ್ಬೋದು ಅಷ್ಟೇ ಹೊರತು ಅವರಲ್ಲಿ ಒಳಗಿನ ಅಸೂಯೆ ಅಂತೇಳಿ ಹಾಗೆ ಬಂದಿಲ್ಲ.
ಓಕೆ, ಸೊ ಹಂಗಾರೆ
ಯಾವುದು ಜಗಳಕ್ಕೆ ಅಸೂಯೆನ ಕಾರಣ ಆಗಿರ್ತದೆ ಅಂಥದ್ದು ಬರುವಂಥ ಸಂದರ್ಭನೇ ಇಲ್ಲ. ಅವರವರ ಪಾತ್ರ ಅವರು ತುಂಬ ಎಲ್ಲ ಹಿಟ್ಟಾಗಿದೆ. ನನ್ನ ಸಿನಿಮಾ ಬಿದ್ದೋದ ತಾನೇ ನೋವಾಗೋದು, ಅದಿಲ್ಲ.
ನಿಜ. ಯಾಕೆಂದರೆ ಈ ರಣರಂಗ ಸಿನಿಮಾದಲ್ಲಿ ತಾರಾ ಅವ್ರಿಗೆ ಒಂದು ಸಪ್ರೇಟ್ ಒಂದು ಹಾಡಿದೆ, ಅವರು ಕೂಡ ಸ್ಕ್ರೀನ್ಲಿ ಎಷ್ಟು ತುಂಬ ಹೊತ್ತು ಕಾಣಿಸ್ಕೊಳ್ತಾರೆ ಕ್ಲೈಮ್ಯಾಕ್ಸ್ ತನಕನೂ, ಸ್ಟಾರ್ಟಿಂಗಿಂದ ಕ್ಲೈಮ್ಯಾಕ್ಸ್ ತನಕನೂ.
ಹ್ಞೂ, ಎಸ್ ಎಸ್.
ಸುಧಾರಾಣಿ ಅವರು ಅಷ್ಟೇ. ಆ್ಯಂಡ್ ಅವರಿಬ್ಬರು ಜೋಡಿ ನೋಡೋಕ್ಕೆ ಖುಷಿ ಆಗುತ್ತೆ ಸರ್, ಸುಧಾರಾಣಿ ಅವರು ಶಿವಣ್ಣ.
ಯಾಕೆ ರವಿಚಂದ್ರನ್ ಸಿನಿಮಾದಲ್ಲೂ ತಾರಮ್ಮನ ಒಂದು ಒಳ್ಳೆ ಪಾತ್ರ ಇದೆ.
ಯಾವ ಸಿನಿಮಾ ಸರ್?
ಅದು ನೆನಪಾಗ್ತಾಯಿಲ್ಲ.
ಓ, ಹಂಗೆ ಇದೊಂದು ಪ್ರಾಬ್ಲಮ್ ಇದೆ ನನಗೂ ಅಷ್ಟೇ ಸರ್, ಇದೇ ಪ್ರಾಬ್ಲಮ್ ಇದೆ.
ತುಂಬ ಒಳ್ಳೆಯ ಪಾತ್ರ. ಅವಳನ್ನ ಎತ್ಕೊಂಡು ಬರೋದು ಇದೆಲ್ಲ ಇದೆ ಸೀಕ್ವೆನ್ಸ್ ಎಲ್ಲ. ಒಂದು ಹಾಡು, ಹೌದು ಹಾಡು, ಸಿಪಾಯಿ ಸಿಪಾಯಿ, ಕರೆಕ್ಟ್ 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 ಕರೆಕ್ಟ್, ಅದರಲ್ಲಿ ಹೌದೌದು ಅಲ್ಲಿದ್ರಲ್ಲ, ಅಲ್ಲಿ ಒಂದು ಸಮಸ್ಯೆ ಆಗಿಲ್ಲ.
ಹಾಡು ಮಾತ್ರನಾ? ಸಿಪಾಯಿ ಸ್ಟಾರ್ಟಿಂಗಲ್ಲಿ ಬರುತ್ತಲ್ಲ ಸರ್ ಹಾಡು. ಹಾಂ, ಕರೆಕ್ಟ್. ಸೌಂದರ್ಯ ಅವರು ಅದರಲ್ಲಿದ್ದಾರೆ ನಿಜ
ಒಂದು ಹಂತದವರೆಗೆ ಅದು ಅಂಥದ್ದೇನಾದರೂ ಇದ್ದರೂ ಕೂಡ ಅರಗಿಸ್ಕೊಳ್ತಾರೆ. ಆಮೇಲೆ ಅದು ಏನು ಚಲಾವಣೆಗೆ ಬಂದ ಮೇಲೆ ಪೂರ್ತಿಯಾಗಿ ಅದರ ಬಗ್ಗೆ ಯೋಚನೆ ಮಾಡೋದಿಲ್ಲ. ತಮ್ಮ ಪಾತ್ರ ಎಷ್ಟು ಅದನ್ನು ತುಂಬ ಚೆನ್ನಾಗಿ ಮಾಡಬೇಕು ಅಂತ ಹೊರಡ್ತಾರೆ ಅಷ್ಟೇ ಹೊರತು ಅದರ ಹಿನ್ನೆಲೆಯಲ್ಲಿ ಬೇರೆ ಏನಿರಲ್ಲ.
ಸರ್. ಹೀರೋನ್ ಬಗ್ಗೆ ಮಾತಾಡಿದ್ದಾಯಿತು. ಆ್ಯಂಡ್ ಮೈನಾಗಿ ಒಬ್ಬರು ವಿಲನ್ನು ತುಂಬ ಹೈಲೈಟಾಗಿ ಕಾಣಿಸ್ಕೊಳ್ತಾರೆ ನಮಗೆ, ಧೀರೇಂದ್ರ ಗೋಪಾಲ್ ಅವರು.
ಹ್ಞೂ
ಹಾಗೆ ಸತ್ಯಜಿತ್ ಅವರು, ಇಬ್ಬರು ಕೂಡ ಅಷ್ಟೇ ಕ್ಯಾರೆಕ್ಟರ್ಗೆ ಒಂದು ವೆಯ್ಟೇಜ್ ಇದೆ ಅವ್ರ ಕ್ಯಾರೆಕ್ಟರ್ಗೆ.
ಹ್ಞೂ ಹ್ಞೂ ಹ್ಞೂ
ಸೊ ಮೊದಲನೇದಾಗಿ ಧೀರೇಂದ್ರ ಗೋಪಾಲ್ ಅವ್ರ ಬಗ್ಗೆ ತಿಳ್ಕೊಳ್ಳೋಂಥ ಕುತೂಹಲ ನನಗೆ. ಒಂದು ಸ್ವಲ್ಪ ಇನ್ಫಾರ್ಮೇಷನ್ ಕೊಟ್ಟರೆ ಖುಷಿಯಾಗತ್ತೆ.
ಓಕೆ. ಧೀರೇಂದ್ರ ಗೋಪಾಲ್ ಪುಟ್ಟಣ್ಣ ಸಿನಿಮಾದಿಂದ ಮೂಲಕ ಬಂದಿರೋದು. ಹೌದು, ನಾಟಕ, ಮೊದಲು ನಾಟಕನೇ.
ಅವರು ರಂಗಕರ್ಮಿನ ಸರ್?
ಹೌದು, ರಂಗಕರ್ಮಿ. ನಾನಾಗ ಸುಂದರಕೃಷ್ಣ ಅರಸ್ ಬಗ್ಗೆ ಹೇಳಿದ್ನಲ್ಲ, 52 ವರ್ಷದಲ್ಲಿ ಹೋಗ್ಬಿಟ್ರು ಅಂತೇಳಿ.
ಹ್ಞೂ, ಹೌದು
ಈ ವ್ಯಕ್ತಿ, ಈ ಧೀರೇಂದ್ರ ಗೋಪಾಲ್ 60ನೇ ವಯಸ್ಸಕ್ಕೆ ಹೋಗ್ಬಿಟ್ರು. ಬಟ್ ಅಷ್ಟರಲ್ಲಿ ಮಾಡುವಂಥದ್ದನ್ನೆಲ್ಲ ಮಾಡಿಬಿಟ್ಟಿದ್ದಾರೆ ಅವರು. ಅವರ ಕಂಠ ಈಗಲೂ ನಾವು ಕೇಳ್ತಾ ಇರ್ತೀವಿ ರೇಡಿಯೋದಲ್ಲಿ.
ಹೌದು. ಮಿಮಿಕ್ರಿ ಆರ್ಟಿಸ್ಟ್ ಎಷ್ಟು ಜನ ಮಿಮಿಕ್ರಿ ಮಾಡ್ತಾರೆ.
ಮಿಮಿಕ್ರಿ ಅದು ಸೂಪರ್ ಅದು. ಆಮೇಲೆ ಕ್ಯಾಸೆಟ್ನಲ್ಲಿ ಅವ್ರದ್ದು ಸಿನಿಮಾಕ್ಕಿಂತ ಹೆಚ್ಚು ಅವರು ಪಾಪ್ಯುಲರ್. ಈ ಲಾರಿ ಡ್ರೈವರ್ಸ್ ಇದ್ದಾರಲ್ಲ, ಅವರ ರಾತ್ರಿ ಡ್ರೈವ್ ಮಾಡುವಾಗ ಅವರ ಕ್ಯಾಸೆಟನ್ನು ಹಾಕೊಂಡು ಕೇಳೋದು.
ಹೌದು,
ಅದು ಇವರು ನಮ್ಮ ಲಹರಿ ವೇಲು ಅಥವಾ ರಾಮ್ ಗೋಪಾಲ್, ಇವರು ಅಶ್ವಿನಿ ಪ್ರಸಾದ ಅವರು ಇರಬೇಕು ಅಂತ ಅನಿಸುತ್ತೆ ನನಗೆ.
ರಾಮ್ ಪ್ರಸಾದ್ ಅವರು.
ಅದು ಇಬ್ಬರಲ್ಲಿ ಕನ್ಫ್ಯೂಷನ್ ಇದೆ.
ಅಂದರೆ ಸರ್ ಈಗ ಲಾರಿ ಓಡಿಸ್ಬೇಕು ಅಂದರೆ ಇವ್ರದ್ದು ಡೈಲಾಗ್ಸ್ ಇರುತ್ತಲ್ಲ.
ಅಶ್ವಿನಿ ರಾಮ್ ಪ್ರಸಾದ್ ಅವರು ಅವರ ಇದನ್ನು ಏನು ಈ ನಾಟಕದ ಡೈಲಾಗನ್ನೆಲ್ಲ ರೆಕಾರ್ಡ್ ಮಾಡಿ ಅದನ್ನು ರಿಲೀಸ್ ಮಾಡಿ ಅದರಿಂದ ತುಂಬ ದುಡ್ಡು ಮಾಡ್ತಾರೆ ಅವರಿಗೆ.
ಹಾಂ, ಓ,
ಅದನ್ನು ಹೇಳ್ಕೊಂಡಿದ್ದಾರೆ ನನ್ನ ಹತ್ರ ರಾಮಪ್ರಸಾದ್ ಅವರು. ಸೊ ಇವರು ಮೂಲತಃ ಕಂಠ ಅವ್ರದ್ದು ಇಡೀ ಏನಿದ್ರು ಕಂಠ ಇದರಲ್ಲಿ. ಆಮೇಲೆ ವೃತ್ತಿ ರಂಗಭೂಮಿಯಲ್ಲಿ ಸೇವೆ, ಕಂಚಿನ ಕಂಠವೇ ನಾಗರಹಾವು, ಅದು ಒಂದು ಕ್ಯಾರೆಕ್ಟರ್ ಬರ್ತಾರಲ್ಲ, ಭಾರಿ ಚೆನ್ನಾಗಿದೆ ಅದು ನಾಗರಹಾವಿನಲ್ಲಿ.
ಹ್ಞೂ, ಯಾವ್ದು ಸರ್? ನಾಗರ ಹಾವುನ ನಾಗರ ಹೊಳೆನ?
ನಾಗರಹಾವು, ಹಾಂ ಹೌದು, ಧೀರೇಂದ್ರ ಗೋಪಾಲ್
ನಾಗರ ಹಾವು ಅಂದರೆ ವಿಷ್ಣುವರ್ಧನ್ ಅವರ ಸಿನಿಮಾನ? ಓ,
ತುಂಬ ಕಾಮಿಡಿ ಇದು ಅದು ಮಾಡಿದ್ದಾರೆ. ಪಡುವಾರಹಳ್ಳಿ ಪಾಂಡವರು, ರಂಗನಾಯಕಿ, ಆಮೇಲೆ ಗಜಪತಿ ಗರ್ವಭಂಗ ಅಲ್ಟಿಮೇಟ್ ಅವ್ರದ್ದು.
ಕರೆಕ್ಟ್. ಹಾಂ, ಕರೆಕ್ಟ್,
ಗಜಪತಿ, ಆ ಗಜಪತಿ ಕ್ಯಾರೆಕ್ಟರು ಅವರ ಏನು ಗೌರವಭಂಗ ಮಾಡೋದು ಸಿನಿಮಾದ ಸಬ್ಜೆಕ್ಟ್ ಅದು.
ನಿಜ.
ಅದು
ಆ ಸಿನಿಮಾ ಒಂಥರ ಇಂಪಾರ್ಟೆಂಟ್ ಕ್ಯಾರೆಕ್ಟ್ರು ಅಂದರೆ ಧೀರೇಂದ್ರ ಗೋಪಾಲ್ ಅವ್ರದ್ದು.
ಹೌದೌದೌದು. ಇದು ಧೀರೇಂದ್ರ ಗೋಪಾಲ ಕತೆ. ಆಮೇಲೆ ಯಾವುದೋ ಒಂದು ಸಿನಿಮಾ ಶೂಟಿಂಗ್ ಸಂದರ್ಭದಲ್ಲಿ ಅವರಿಗೇನೋ ಅಸೌಖ್ಯದಿಂದ ಬಿದ್ದರು, ಆಮೇಲೆ ಹಾಸ್ಪಿಟಲೈಸ್ಡ್ ಆಯಿತು, ಇದೆಲ್ಲ ನಡೀತು. ಅದು ಅವರ ಕೊನೆಗಾಲದಲ್ಲಿ
ಓ,
60ನೇ ವಯಸ್ಸಿನಲ್ಲಿ ಆಗಿರೋದು. ಇದು ಧೀರೇಂದ್ರ ಗೋಪಾಲ್ ಬಗ್ಗೆ. ಇನ್ನು ಸತ್ಯಜಿತ್ ಬಗ್ಗೆ, ಅವರು ಹುಟ್ಟ ಮುಸಲ್ಮಾನ ಕುಟುಂಬದಿಂದ ಬಂದವರು ಅವರು. ಗೊತ್ತಿಲ್ಲ ಯಾರಿಗೆ, ತುಂಬ ಜನಕ್ಕೆ ಗೊತ್ತಿಲ್ಲ.
ಮುಸ್ಲಿಂ
ಹೌದು, ಮುಸ್ಲಿಂ ಅವರು ಇದ್ದ ರೀತಿ ಹಾಗೇನು ನಮಗೆ ಅನಿಸಿಲ್ಲ. ಅಂದರೆ ಈಗಿನ ಈ ವಾತಾವರಣದಲ್ಲಿ ಮುಸ್ಲಿಂ ಮುಸಲ್ಮಾನ್ ಅಂತ ಹೇಳುವಾಗ ಏನೋ
ಸರ್, ಅಂದರೆ ನಾವು ಸಿನಿಮಾಗಳ ಕೆಲವೊಂದು ಸುಮಾರು ಸಿನಿಮಾಗಳಲ್ಲಿ ನೋಡಿದ್ದೀನಿ ಅವ್ರನ್ನ, ಒಂಥರ ಲೈಕ್ ಮುಸಲ್ಮಾನರಾಗಿ ಅವ್ರು ಕಾಣಿಸ್ಕೊಳ್ತಾರೆ ತೆರೆ ಮೇಲೆ, ಬಟ್ ತೆರೆ ಹಿಂದೆನೂ ಅವರು ಮುಸಲ್ಮಾನರು, ನಂಗೆ ಗೊತ್ತಿರಲಿಲ್ಲ.
ನಿಜಾಮುದ್ದೀನ್ ಅಂತೇಳಿ ಅವರ ಹೆಸರು. ಅವರು ಮೂಲತಃ ಈ KSRTC driver ಆಗಿದ್ದರು.
ಓ,
ರಾತ್ರಿ ನೈಟ್ ಡ್ಯೂಟಿ ಅವರಿಗೆ. ನಾನು ಸಂಯುಕ್ತ ಕರ್ನಾಟಕಕ್ಕೆ ಮ್ಯಾಟ್ರ್ ಕಳಿಸುವಾಗ ಆ ಡ್ರೈವರ್ ಹತ್ರ ಕೊಟ್ಟು 10 ರೂಪಾಯಿ ಕೊಡ್ತಾಯಿದ್ದೆ. ಆಗ ಸತ್ಯಜಿತ್ ಅಂತ ಗೊತ್ತಿರಲಿಲ್ಲ ನನಗೆ ಗೊತ್ತಿರಲಿಲ್ಲ.
ಯಾವ ಕಾಲ ಸರ್.
ಅವ್ರ ಹತ್ರ ಕೊಡ್ತಾಯಿದ್ದೆ, ಅವರು ಅಲ್ಲಿ ಮುಟ್ಟಿಸ್ತಾಯಿದ್ರು. ಅಂದರೆ ಆಫೀಸಿಂದ ಬಸ್ ಸ್ಟ್ಯಾಂಡಿಗೆ ಹೋಗ್ತಾಯಿದ್ರು, ಯಾವ ಬಸ್ ನಂಬರು ಇತ್ಯಾದಿ ಅವರ ಹೆಸರನ್ನೆಲ್ಲ ಸತ್ಯಜಿತ್ ನಿಜಾಮುದ್ದೀನ್ ಅಂತೇಳಿ. ಸೊ ಸತ್ಯಜಿತ್ ಇದು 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 ಅವರ ಹಿನ್ನೆಲೆ, ಡ್ರೈವರ್. ಆಮೇಲೆ ಸಿನಿಮಾದಲ್ಲಿ ಬಂದಮೇಲೆ ಒನ್ ಬೈ ಒನ್ ಸಿನಿಮಾ ಸಿಕ್ತು. ಒಂದು ಪೆಕ್ಲ ಒಂದು ಏನು ವಿಲ್ಲನ್ ಅಂತ ಬೇಕಾಗಿಲ್ಲ, ಅವರು ಕಾಮಿಡಿ ಅದ್ಭುತ ಕಾಮಿಡಿ ಕ್ಯಾರೆಕ್ಟರ್ ಮಾಡ್ತಾರೆ ಸತ್ಯಜಿತ್ ಅವರು.
ಅಂದರೆ ಹೌದು, ನಿಜ ನಿಜ, ಹೌದು.
ಬಟ್ ಆ ಕಾಮಿಡಿ ಪಾತ್ರ ಮಾಡಿ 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 ಕೊನೆ ಅವರ ಲೈಫ್ ಇದೆಯಲ್ಲ, ಅದು ಟ್ರಾಜಿಡಿ ಆಗೋಯ್ತು. ಕಾಲು ಗ್ಯಾಂಗ್ರೀನ್ ಆಯಿತು, ಗ್ಯಾಂಗ್ರೀನ್ ಆಗಿ ಕಟ್ ಮಾಡಿದ್ರು.
ಆಮೇಲೆ ಅವರ ಮಗಳ ಜೊತೆ ಏನೋ ಜಗಳ ಆಗಿ, ಫ್ಯಾಮಿಲಿ ಜಗಳ ಆಗಿ ಅದು
ಅದು ಅದು ಅದಾಯಿತು ಕೊನೆಗಾಲದಲ್ಲಿ. ಅವ್ರ ಮಗಳು ಏರ್ ಹೋಸ್ಟೆಸ್, ಇದು ಫ್ಲೈಟ್ ಇದು ಪೈಲಟ್ ಆಗಿದ್ದರು, ಅದೆಲ್ಲ ಓದಿಸಿದ್ದಾರೆ ಮಗಳನ್ನು.
ನಿಜ.
ಆ ಮಗಳ ಹತ್ರ ನಾನು ಮಾತಾಡಿದ್ದೀನಿ ಬೇರೆ. ಕುಟುಂಬ ನನಗೆ ಅದು ಏನೋ ಮುಸ್ಲಿಂ ಕುಟುಂಬ ಅಂತ ನನಗೆ ಅನಿಸಲಿಲ್ಲ. ಒಂದು ಬಿರಿಯಾನಿ ತಿನ್ನಲಿಕ್ಕೆ ಅವರು ಹೇಳೋದು ಹಾಗೆ, ಬಿರಿಯಾನಿ ತಿನ್ನಲಿಕ್ಕೆ ಬನ್ನಿ ಒಂದು ಸಲ ಮನೆಗೆ ಅಂತೇಳಿ. ಆಮೇಲೆ ಅವರಿಗೆ ಒಂದು ಇದು ಎಲೆಕ್ಟ್ರಿಕ್ ವೀಲ್ ಚೇರ್ ಕೊಟ್ಟಿದ್ದು, ಅದು ಒಂದು 40 ಕಿಲೋಮೀಟರ್ ಸ್ಪೀಡ್ನಲ್ಲಿ ಹೋಗ್ತದಂತೆ.
ಹೌದು. ಓ ಓ
ಓಡಿಸಿದ್ದು ನನ್ನ ಎದುರೇ, ರಸ್ತೆಗೆ ಹೋಗಿ 40 ಕಿಲೋಮೀಟರ್ ಸ್ಪೀಡ್ನಲ್ಲಿ, ಇದರಲ್ಲಿ ಹುಬ್ಬಳ್ಳಿಗೆ ಹೋಗಿ ಬರ್ತೇನೆ ಅಂತ ಹೇಳ್ತಾರೆ ಅವರು
<laughs> ವೀಲ್ ಚೇರಲ್ಲಿ.
ವೀಲ್ ಚೇರಲ್ಲಿ. ಅಂಥ ಒಂದು ವೀಲ್ ಚೇರ್ ಅದು. ಅದು ಆಗಾಯ್ತು ಅದು.
ಅಂದರೆ ನಾವೆಲ್ಲ ಸರ್, ನಾನು ಆಪ್ತಮಿತ್ರ ಸಿನಿಮಾ ನೋಡಿದಾಗ ಅವ್ರ ಕ್ಯಾರೆಕ್ಟರ್ ಎಷ್ಟು ಚೆನ್ನಾಗಿದೆ, ಎಷ್ಟು ಒಂಥರ ಕಾಮಿಕ್ ಆಗಿದ್ರು ಎಷ್ಟು ಖುಷಿ ಕೊಡುತ್ತೆ ಕ್ಯಾರೆಕ್ಟ್ರು.
ಹೌದು, ಅದು ಕಾಮಿಡಿ ಅಲ್ಟಿಮೇಟ್. ಅದು ನಮಗೆ ಗೊತ್ತಾಗಿದೆ, ಇದು ಕಾಮಿಡಿ ಪಂಚ್ ಕೊಡ್ತಾರಾ ಅಂತ ಗೊತ್ತಾಗಲ್ಲ, ಪಂಚ್ ಕೊಟ್ಟಾಗಲೇ ಗೊತ್ತ, ಓ ಇದು ಕಾಮಿಡಿ, ಇದು ಸಖತ್ತಾಗಿ ಮಾಡಿದ್ದಾರೆ ಅಂತೇಳಿ.
ನಿಜ.
ಇದು ಅವರ ಲೈಫ್.
ಅಂದರೆ ಅವರೆಲ್ಲ ತೆರೆ ಮೇಲೆ ಎಷ್ಟು ಖುಷಿಯಾಗಿ ಕಾಣಿಸ್ತಾರೋ, ತೆರೆ ಹಿಂದೆ ಅಷ್ಟೇ ಒಂದು ಟ್ರಾಜಿಡಿ ಲೈಫ್ನ ಅನುಭವಿಸಿರ್ತಾರಲ್ವ.
ಒಂದು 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 ಮನೆ ಮಾಡಿದರು ಇಲ್ಲಿ ಕಾರಂತ ಬಡಾವಣೆಯಲ್ಲಿ ಒಂದು ಮನೆ, ಪುಟ್ಟ ಮನೆ.
ತುಂಬ ಚೆನ್ನಾಗಿದ್ದಾರೆ. ಮಗನನ್ನು ಹೀರೋ ಮಾಡಬೇಕು ಅಂತ ಹೊರಟರು, ಆಗಿಲ್ಲ. ಈಗ ಅವನು ಎಲ್ಲಿದ್ದಾನೆ ಅಂತ ಗೊತ್ತಿಲ್ಲ. ಅವರು ಮದುವೆ ಮಾಡಿಕೊಟ್ರು ಮಗಳನ್ನು. ಮಗಳು ಅದೇ ಪೈಲಟ್ ಆಗಿದ್ದವರು. ಆಮೇಲೆ ಸಾಯುವ ಕಾಲಕ್ಕೆ ಅದೇ ಏನೋ ಒಂದು ಸಮಸ್ಯೆ, ಏನೋ ಅಂತ ಗೊತ್ತಿಲ್ಲ, ಫ್ಯಾಮಿಲಿ ಪ್ರಾಬ್ಲಮ್, ಅದು ತುಂಬ ನೊಂದ್ಕೊಂಡಿದ್ದರು ಅವರು. ಆ ನೋವು ಇನ್ನೊಂದು 5 ವರ್ಷ 10 ವರ್ಷ ಬದುಕ್ತಿದ್ರೇನೋ ಆ ನೋವು ಅವರಿಗೆ ತುಂಬ ಡಿಸ್ಟರ್ಬ್ ಆಯಿತು.
ಸರ್, ಇನ್ನು ಸತ್ಯಜಿತ್ ಅವ್ರ ವಿಷಯ ಬಿಟ್ಟು ಸಿನಿಮಾ ಕಡೆ ಬರೋದಾದರೆ ಇನ್ನೊಂದು ಪಾತ್ರ ತುಂಬಾ ನನಗೆ ಕಣ್ಣಿಗೆ ತುಂಬ ಹೈಲೈಟಾಗಿ ಕಾಣುತ್ತೆ. ಅವರು ಆಗ ಜೂನಿಯರ್ ಆರ್ಟಿಸ್ಟ್ ರೋಲ್ ಪ್ಲೇ ಮಾಡ್ತಿರ್ತಾರೆ, ಆಮೇಲೆ ದೊಡ್ಡ ಹೀರೋ ಆಗ್ತಾರೆ. ಆ್ಯಂಡ್ ಅವರು ಪಟ್ಟಂಥ ಕಷ್ಟಗಳು ಸಾವಿರಾರಿವೆ. ಈ ಥರ ರೋಲಲ್ಲಿ ನಮಗೆ ಒಬ್ಬರು ತುಂಬಾ ಒಂಥರ ಖುಷಿ ಕೊಡೋದು, ಈಗ ನೋಡಿದ್ರೆ ಅವರೇನಾ ಅಂತ ಅನ್ಸೋದು ಜಗ್ಗೇಶ್. ಡಾಕ್ಟ್ರೆ, ಫಸ್ಟು ಶಿವಣ್ಣ ಕ್ಯಾರೆಕ್ಟ್ರು ಅನ್ಯಾಯದ ವಿರುದ್ಧ ಒಂದು ದನಿ ಎತ್ತುತ್ತಾರೆ, ಹೋರಾಡ್ತಾರೆ, ಬಾಲಕೃಷ್ಣ ಅವ್ರ ಪರವಾಗಿ ಹೋರಾಡ್ತಾರೆ.
ವಿರುದ್ಧ ಓಡೋ
ಆದರೆ ಮಧ್ಯ ಅವರ ತಾಯಿನ ತಂಗಿನ ಕಳ್ಕೊಂಡಿರ್ತಾರೆ ಕಥೆಯಲ್ಲಿ. ಆ್ಯಂಡ್ ಇವರೆಲ್ಲರಿಗೂ ಮತ್ತೆ ಹುಡುಕಕ್ಕೆಂದ ಪ್ರಯತ್ನ ಪಡ್ತಾರೆ. ಸುಧಾರಾಣಿಯವರು ಆಕ್ಸಿಡೆಂಟಾಗಿ ಸಿಗ್ತಾರೆ, ಆಕ್ಸಿಡೆಂಟಲಿ ಸಿಗ್ತಾರೆ. ಅದು ಯಾವ ರೀತಿ ಅಂದರೆ, ಅವ್ರ ಮೇಲೆ 4 ಜನ ವಿಲನ್ಸು ಒಂದು ದೌರ್ಜನ್ಯ ಮಾಡೋಕ್ಕೆ ಅಂತ ಬರ್ತಾರೆ. ಆ 4 ಜನರಲ್ಲಿ ನಮಗೆ ಕಾಣಿಸೋದು ರಥಸಪ್ತಮಿ ಅರವಿಂದ್ ಅವ್ರು ಕಾಣಿಸ್ತಾರೆ, KD Venkatesh ಅವ್ರು ಕಾಣಿಸ್ತಾರೆ.
ಅರವಿಂದ್.
ಅವ್ರ ಜೊತೆಗೆ ಇನ್ನೊಂದು ಕ್ಯಾರೆಕ್ಟರ್ ಇದೆ, ಜಗ್ಗೇಶ್ ಅವರು. ಆಗ ಜಗ್ಗೇಶನ ರಣಧೀರ ಸಿನಿಮಾ ನೋಡಿದ್ದೀನಿ ನಾನು. ಆ ಸಿನಿಮಾದಲ್ಲಿ ಮಾಡಿರೋ ಜಗ್ಗೇಶ್ ಅವ್ರಿಗೂ ಈ ಸಿನಿಮಾದಲ್ಲಿ ಆಲ್ಮೋಸ್ಟ್ ಸಿಮಿಲರು, ಬಟ್ ಸೇಮ್ ಅದೇ ರೀತಿ ಪಾತ್ರನ ಹೆಂಗೆ ಒಪ್ಕೊಂಡ್ರು ಅಂತ ಜಗ್ಗೇಶ್ ಅವರು, ಅದು ಸಿಮಿಲರ್ ಆಗೇ ಇದೆ, ಏನು ಎಕ್ಸ್ಟ್ರಾ ಇಲ್ಲ, ಅದೇ ವಿಲನ್ನು, ಅದೇ ನೆಗೆಟಿವ್ ಶೇಡು.
ಹಾಂ, ಇಲ್ಲ, ಅವರ ಜರ್ನಿನೇ ಭಾರಿ ವಿಚಿತ್ರ ಆಗಿದೆ ಮತ್ತು ಯಾರಿಗಾದರೂ ಒಂದು ದಾರಿದೀಪ ಆಗಿರ್ತದೆ. ಯಾಕಂದರೆ ಅವರ ಮಂತ್ರಾಲಯ ಗುರುಗಳ ಮಹಾನ್ ಭಕ್ತರು ರಾಯರು.
ಹೌದು, ರಾಯರು
ಏನೇ ಇದು ಸಮಸ್ಯೆ ಆದರೂ ಅವರಿಗೆ ಅರ್ಪಣೆ ಅಂತೇಳಿ ಇದ್ದವರು. ಅವರ ಉಳಿದ ಮ್ಯಾರಿಟಲ್ ಲೈಫು ಕೂಡ ಅಷ್ಟೇ, ಜೈಲಿಗೂ ಹೋಗಿದ್ದಾರೆ.
ಜೈಲಿಗ ಯಾವಾಗ ಡಾಕ್ಟರ್ ಇದು?
ಅದು ಹುಡುಗಿನ ಲಪ್ಟಾಯಿಸ್ಬಿಟ್ಟು ಅಂತೇಳಿ
ಓ, ಅವರು love story time ಅಲ್ಲ.
ಲವ್ ಸ್ಟೋರಿ ಸಿನಿಮಾದಲ್ಲ ಇದು, ಇದು ನಿಜ ಜೀವನದ ಲೈಫ್.
ಕರೆಕ್ಟ್ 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 ಕರೆಕ್ಟ್. ಹಾಂ,
ಸೊ ಅದೆಲ್ಲ ಹೇಳ್ಕೊಳ್ತಾ ಇದ್ದಾರೆ, ಆಗಾಗ ಹೇಳ್ಕೊಳ್ತಾ ಇದ್ದಾರೆ. ಪರಿಮಳ, ಪರಿಮಳ ಅದು ಸ್ಟಕ್ ಆಗಿಬಿಡ್ತದೆ, ಒಂದು ಸಲ ಹೆಸರೇ ಬರೋದಿಲ್ಲ, ಅದು ಹಾಗೆ ಆಗ್ಬಿಡ್ತದೆ.
ಕರೆಕ್ಟ್,
ಸೊ ಅದೊಂದು ಲೈಫು. ಅದನ್ನು ನೆನಪಿಸಿಕೊಂಡು ಆಗಾಗ ಅವರು ಖುಷಿ ಪಡೋದು ಇದೆ, ವ್ಯಥೆ ಪಡೋದು ಇದೆ. ಯಾಕೆಂದರೆ ಜೈಲಿಗೆ ಹೋಗಿ ಬಂದಿರೋದು ಅಂತೇಳಿ.
ನಿಜ.
ಇದರ ಎಲ್ಲ ಹಿನ್ನೆಲೆಯಲ್ಲಿ ಒಬ್ಬ ವ್ಯಕ್ತಿ ಇದ್ದಾರೆ, ನಮ್ಮ ಫೋಟೋಗ್ರಾಫರ್ KN Nagesh Kumar ಅಂತ. ಹಿನ್ನೆಲೆಯಲ್ಲಿ ಅವರು ಕಾರಣ ಅಂತಲ್ಲ, ನಮ್ಮ ಜಗ್ಗೇಶ್ ಡೆವಲಪ್ಮೆಂಟ್, ಅವರ ಲೈಫ್ ಡೆವಲಪ್ಮೆಂಟ್ನ ಹಿನ್ನೆಲೆಯಲ್ಲಿ ಆತನ ಪಾತ್ರ ತುಂಬ ಇದೆ. ಅಂದರೆ ಆತ ಫೋಟೋ ತೆಗೆದುಬಿಡೋದು, ಎಲ್ಲ ಪೇಪರಿಗೆ ಕಳಿಸ್ಬಿಡೋದು. ಇವತ್ತಿಗೂ ಅವರಿಬ್ಬರು ಕ್ಲೋಸೆಸ್ಟ್ ಫ್ರೆಂಡ್ಸ್ ಆಗಿದ್ದಾರೆ, ನಾಗೇಶ್ ಕುಮಾರ್ ಮತ್ತು ಜಗ್ಗೇಶ್ ಅವರು. ಅದನ್ನು ಯಾವತ್ತೂ ಅದನ್ನು ಬಿಟ್ಟಾಕಲ್ಲ. ನಾಗೇಶ್ ಕುಮಾರ್ ಎಲ್ಲಿ ಯಾವುದೇ ಪ್ರೆಸ್ ಮೀಟಲ್ಲಿ ಅವರ ಒಂದು ವಾಯ್ಸ್ ಇದ್ದೇ ಇರ್ತದೆ ನಾಗೇಶ್ ಕುಮಾರ್ದು.
ನಾಗೇಶ್ ಕುಮಾರ್ ಅವರು,
ಅದು ಜಗ್ಗೇಶಿಂದ ಬಳವಳಿ ಆತನಿಗೆ ಇರಲಿ. ಅದು ಜಗ್ಗೇಶ್ ಯಾವುದು ಭಂಡ ನನಗಳ ತರಲೆ ನನ್ನ ಮಗ, ಫಸ್ಟ್ ಫಿಲ್ಮು.
ಉಪೇಂದ್ರ ಅವರ ಡೈರೆಕ್ಷನ್, ಹೌದು, ಹೀರೋ ಆಗಿ ಕಾಣಿಸ್ಕೊಳ್ತಾರೆ.
ಆ ಸಿನಿಮಾ ಅವ್ರಿಗೆ ಕೊಡಿಸಿದ್ದೇ ಇವರು ಅಂತ, ಜಗ್ಗೇಶ್ ಅಂತ,
ಯಾರಿಗೆ?
ಉಪೇಂದ್ರಗೆ.
ಉಪೇಂದ್ರ ಅವ್ರಿಗೆ.
ತರಲೆ ನನ್ನ ಮಗ, ಹಾಂ, ಫಸ್ಟ್ ಫಿಲ್ಮ್ ತಾನೇ ಅದು.
ಹೌದು
ಅದಕ್ಕೆ ಇವರು ಕೊಡಿಸಿದ್ದೇ ಉಪೇಂದ್ರನಿಗೆ ಜಗ್ಗೇಶ್ ಅಂತ. ಯಾವುದೋ ಒಂದು ಹಂತದಲ್ಲಿ ಮಾತುಕತೆ ಬಂದಾಗ, ಏ ಒಳ್ಳೆ ಒಳ್ಳೆ ಹುಡುಗ, ಅವನು ತುಂಬ ಒಳ್ಳೆ ಚೆನ್ನಾಗಿ ಮಾಡ್ತಾನೆ, ಒಂದೊಂದು ಅವಕಾಶ ಕೊಡೋಣ ಅಂತೇಳಿ ಹಾಗೆ ಬಂದಿರೋದು.
ಸರ್. ಅಂದರೆ ಈ ಹೀರೋ ಆಗಕ್ಕೂ ಮುಂಚೆ ವಿಲನ್ ಆಗಿ ಬಂದವ್ರಿಗೆ ಏನೋ ಒಂದು ಅದೃಷ್ಟ ಇದೆಯಾ ಸರ್? ಹಂಗೆ ಅದೊಂದು ಒಂದು ಟ್ರೆಂಡ್ ಇದೆಯಾ ಸರ್?
ಹ್ಞೂ
ಈಗ ಸುಮಾರು ಜನ ನಾವು ನೋಡಿದೀವಿ ವಿಲನ್ ಆಗಿ ಬಂದು ಕಾಣಿಸ್ಕೊಂಡವರು ನೆಕ್ಸ್ಟ್ ಸಿನಿಮಾ ಹೀರೋ ಆಗ್ತಾರೆ, ಹೀರೋ ಆಗಿ ಒಳ್ಳೆ ಒಂದು ಹೆಸರು ಮಾಡ್ತಾರೆ.
ಇಲ್ಲ, ಕನಸು ಇರೋದ್ರಲ್ಲಿ ಏನು ತಪ್ಪೇನಿಲ್ಲ, ಆದರೆ ಎಲ್ಲರೂ ಆಗ್ತಾರೆ ಅಂತ ಹೇಳಲಿಕ್ಕಾಗಲ್ಲ. ವ್ಯಗ್ರರಾಗಿ ನಿಜವಾದ ವಿಲ್ಲನ್ ಲೈಫಲ್ಲಿ ನಿಜ ನಿಜ ಲೈಫ್ನೇ ವಿಲ್ಲನ್ ಆಗಿಬಿಡ್ತಾರೆ ಅಂಥ ಸಂದರ್ಭನೂ ಇದೆ.
ಹೌದು
ಬಟ್ ತುಂಬ ಜನ ಇದ್ದಾರೆ, ಯಾರು ನಮ್ಮ ಮುಂದೆನೇ ಇದ್ದಾರೆ. ಅಂಬರೀಷ್ ಅವರು ವಿಲ್ಲನ್ ಆಗಿ ಬಂದವರು, ಧೋನಿ ವಿಜಯ್ ಅವರು, ಎಲ್ಲ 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 ಆ್ಯಂಟಿ ಇದರಲ್ಲಿ ಹಾಗೆ ಅಂತ ಆ್ಯಂಟಿ ಹೀರೋ.
ಹೌದು, ದುನಿಯಾ ವಿಜಯ್ ಆಗಿರ್ಬೋದು, ಲೂಸ್ ಮಾದ ಯೋಗೇಶ್ ಅವರಾಗಿರ್ಬೋದು.
ಈಗ ವಿಲ್ಲನ್ ಅಂತೇಳಿ ಹೇಳೋ ಬದಲು ಈಗ ಸಿನಿಮಾದಲ್ಲಿ ಇವ್ರು ಮಾಡಿದಾರಪ್ಪ, ಸುದೀಪ್ ಮಾಡಿದ್ದಾರೆ.
ಓಕೆ, ಸುದೀಪ್.
ಸೊ ಅದು ಯಾವ ಕ್ಯಾರೆಕ್ಟರ್, ಅದು ಕ್ಯಾರೆಕ್ಟರ್ ಹೊಂದಿಕೊಂಡು ಅಷ್ಟೇ.
ನಿಜ ನಿಜ.
ಇಲ್ಲಿ ಜಗ್ಗೇಶ್ ಅವರು, ಜಗ್ಗೇಶ್ ಕಾಮಿಡಿಯಲ್ಲೇ ತುಂಬ ತುಂಬ ಎತ್ತರಕ್ಕೆ ಏರೋದು ಕಾಮಿಡಿ ಜಗ್ಗೇಶ್. ಅದೇನೋ ಒಂದು ಪರ್ಟಿಕ್ಯುಲರ್ ಪದ ಇದೆ ಅವ್ರದ್ದು ಕಾಮಿಡಿಯಲ್ಲಿ, ಒಂದು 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 ಪದ ಇದೆ, ಆ ಪದ ನೆನಪಾಗ್ತಾ ಇಲ್ಲ.
ಯಾವುದು ಸರ್? ಸರ್ ಅಂದರೆ ಅವರು ನವರಸ ನಾಯಕ ಅಂತ ಕರೆದ್ಬಿಟ್ರೆ ಅವ್ರು ಬರೀ ಎಕ್ಸ್ಪ್ರೆಷನ್ನೇ ಸಾಕು ಸರ್ ನಗು ತರ್ಸಕ್ಕೆ, ಡೈಲಾಗೇ ಬೇಡ.
ಹಾಂ, ಅದು ಮಠ ಇರಲಿ ಎದ್ದೇಳು ಬಂದು ಹ್ಯಾಟ್ಸ್ ಆಫ್, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಅಯ್ಯೋ, ಅವ್ರ ಎಕ್ಸ್ಪ್ರೆಷನ್ ನೋಡಿದ್ರೆ ಸಾಕು ನಮಗೆ.
ಸೊ ಆರಂಭದಲ್ಲಿ ಎಲ್ರಿಗೂ ಅಷ್ಟೇ, ಚಿಕ್ಕ ಚಿಕ್ಕ ಪಾತ್ರನೇ, ಚಿಕ್ಕ ಚಿಕ್ಕ ಪಾತ್ರ ಮಾಡಿದ್ದಕ್ಕೆ ಅವರು ಎದ್ದು ಬಂದು ಏನು ದೊಡ್ಡ ಪಾತ್ರ ಸಿಕ್ತು. ಎಷ್ಟು 200-300 ಸಿನಿಮಾದಲ್ಲೆಲ್ಲ ನಾಯಕ ಪಾತ್ರ ಮಾಡಿದ್ರು.
ನಿಜ
ಇದು ಅವರ ಲೈಫ್ ಜಗ್ಗೇಶ್ ಅವರು.
ಸರ್. ಇದ್ರೊಟ್ಟಿಗೆ ಆ್ಯಡ್ ಮಾಡಬೇಕು ಅಂದರೆ ರಣರಂಗ ಸಿನಿಮಾಗೆ ಒಂದು ಪ್ಲಸ್ ಪಾಯಿಂಟ್ ಅಂತಲೇ ಹೇಳ್ಬೋದು ಅದರಲ್ಲಿರುವಂಥ ಮ್ಯೂಸಿಕ್ ಪ್ಲಸ್ ಆ ಡ್ಯಾನ್ಸ್.
ಹ್ಞೂ
ಶಿವಣ್ಣ ಅಂದಾಗ ಡ್ಯಾನ್ಸ್ ನಾವು ನೋಡಿರ್ತೀವಿ, ಈಗಲೂ ಅಷ್ಟೇ ಅಷ್ಟೇ ಎನರ್ಜಿ ಇದೆ ಶಿವಣ್ಣ ಡ್ಯಾನ್ಸ್ ಮಾಡ್ತಾರೆ.
ಹೌದು
ಯಾರೇ ಕೇಳಿದ್ರು ಯಾವುದೇ ಇವೆಂಟಲ್ಲಿ ಶಿವಣ್ಣ ಡ್ಯಾನ್ಸ್ ಅಂತ ಕೂರೆ ಸಾಕು, ಡ್ಯಾನ್ಸ್ ಮಾಡ್ತಾರೆ ಶಿವಣ್ಣ.
ಹೌದು.
ಎಷ್ಟೇ ಅವರು ಫಿಸಿಕಲಿ ಎಷ್ಟೇ ಸುಸ್ತಾಗಿದ್ರು ಕೂಡ ಡ್ಯಾನ್ಸ್ ಮಾಡ್ತಾರೆ, ಎಂಟರ್ಟೈನ್ ಮಾಡ್ತಾರೆ. ಸೊ ಈ ಡ್ಯಾನ್ಸ್ಗೆಲ್ಲ ಅದಕ್ಕೊಂದು ಮೂಲ ಕಾರಣ ಚಿನ್ನಿ ಪ್ರಕಾಶ್ ಅವರು.
ಚಿನ್ನಿ ಪ್ರಕಾಶ್ ಆ ರಿಯಾಲಿಟಿ ಶೋ ಬರ್ತಾಯಿದೆ ಈಗೆಲ್ಲ, ಅದು ಮುಗೀತು.
ಹೌದು, ಮುಂಚೆ ಬರ್ತಾ ಇತ್ತು.
ಸೊ ಅದರಲ್ಲಿ ಶಿವಣ್ಣ ಇದ್ದ ಗೆಸ್ಟ್, ಅಲ್ಲಿ ಚಿನ್ನಿ ಪ್ರಕಾಶ್ ಕೂತ್ಕೊಂಡಿದ್ದಾರೆ.
ಹ್ಞೂ
ಎಷ್ಟು ಚಂದದ ಸಂಬಂಧ ಅಂದರೆ ಅವರ ಎಲ್ಲ ಹೆಚ್ಚಿನ ಸಿನಿಮಾದೆಲ್ಲ ಚಿನ್ನಿ ಪ್ರಕಾಶೇ ಡ್ಯಾನ್ಸ್ ಡೈರೆಕ್ಟ್ ಮಾಡಿರೋದು. ಒಬ್ಬರು ಇದ್ದರು, ಇವರು ಉಡುಪಿ ಜಯರಾಮ್ ದೇವಿ, ಇವರಿಗೆ ರೇಖಾ ಅಂತ ಇವರ ಮಿಸ್ಸಸ್ ಹೆಸರು, ಅವರು ಡ್ಯಾನ್ಸ್ ಡೈರೆಕ್ಟ್ರೇ.
ಉಡುಪಿ ಜಯರಾಮ್ ಅವರು. ಹೌದು. ಓ,
ನನಗೆ ಎಲ್ಲಿ ಪರಿಚಯ ಆದಂದರೆ ಬಾಂಬೆಯಲ್ಲಿ. ಆದರೆ ಅದು ಇಲ್ಲಿಲ್ಲ, ಅವರು ಎಲ್ಲಿರ್ತಾರೆ ಏನಂತೇಳಿ ಅವರಿಗೆ ಗೊತ್ತಿರಲ್ಲ.
ಬಾಂಬೆಲಿ.
ಇವತ್ತು ಸಿಂಗಾಪುರ್ನಲ್ಲಿರ್ತಾರೆ, ನಾಳೆ ದುಬೈಲಿರ್ತಾರೆ, ಈ ಥರ ಬರೀ ಫ್ಲೈಟ್ ಓಡಾಡೋದೆ.
ಓ,
ಸಿಕ್ಕಾಪಟ್ಟೆ ಬ್ಯುಸಿ ಮನುಷ್ಯ, ಕಾಸ್ಟ್ಲಿ ಮನುಷ್ಯ. ಯಾಕಂದರೆ ನಮ್ಮ ಪೊರ್ಕಿಗೆ ನಾನು ಅವರನ್ನು ಆಯ್ಕೆ ಮಾಡ್ಕೊಂಡಿದ್ದೆ, ತುಂಬ ಚೆನ್ನಾಗಿ ಮಾಡ್ತಾರೆ ಅಂತೇಳಿ. ಇದು ಚಿನ್ನಿ ಪ್ರಕಾಶ್. ಚಿನ್ನಿ ಪ್ರಕಾಶ್ ಎಲ್ಲಿ ದೊಡ್ಡ ಹೆಸರಾದ್ದು ಅಮಿತಾಬ್ ಬಚ್ಚನಿಗೆ ಒಂದು ಡ್ಯಾನ್ಸ್ ಕೊರಿಯೋಗ್ರಫಿ ಮಾಡಿದರು.
ಕೊರಿಯೋಗ್ರಫಿ ಮಾಡೋದು.
ಅದು ಅಮಿತಾಬ್ ಬಚ್ಚನಿಗೆ ಇಷ್ಟ ಇರಲಿಲ್ಲ ಆ್ಯಕ್ಚುಲಿ. ಅಲ್ಲಿ ಹಿಂದಿಯವರನ್ನೇ ಹಾಕಬೇಕು ಅಂತೇಳಿತ್ತು, ಇಲ್ಲಿ ಸೌತ್ ಇಂಡಿಯಾದ ಯಾರು ಬೇಕಾಗಿಲ್ಲ ಅಂತೇಳಿ.
ಓ,
ಯಾಕೋ ಯಾವುದೋ ಒತ್ತಡಕ್ಕೆ ಕಟ್ಟು ಬಿದ್ದು ಚಿನ್ನಿ ಪ್ರಕಾಶನ್ನು ಕರ್ಕೊಂಡು ಬಂದು ಮಾಡಿಸಿದರು. ಮಾಡಿಸಿ ಅದು ಸಮಾಧಾನ ಇಲ್ಲ ಅವರಿಗೆ, ಅಮಿತಾಬ್ ಬಚ್ಚನಿಗೆ. ಸೊ ಒಂದು ಸಂದರ್ಭ ಬಂತು, ಅದು ನೋಡಲಿಕ್ಕೆ ಸ್ಕ್ರೀನ್ ಮೇಲೆ ನೋಡುವಂಥದ್ದು, ಹಾಡು ಡ್ಯಾನ್ಸ್ ಹೇಗೆ ಬಂದಿದೆ ಅಂತೇಳಿ.
ಹ್ಞೂ
ಇಲ್ಲಿ ಜಯಬಾದುರಿ ಮತ್ತು ಇವರು ಅಮಿತಾಬ್ ಬಚ್ಚನ್ ಕೂತ್ಕೊಂಡಿದ್ದಾರೆ, ಹಿಂದ್ಗಡೆ ಅವ್ನು ಕೂತ್ಕೊಂಡಿದ್ದಾರೆ ಚಿನ್ನಿ ಪ್ರಕಾಶ್.
ಅಮಿತಾಬ್ ಬಚ್ಚನ್ ಅವರು. ಹ್ಞೂ
ರಿಸಲ್ಟ್ ನೋಡಲಿಕ್ಕೆ ಸ್ಕ್ರೀನ್ ನೋಡು, ಅದು ಸೀನ್ ಹೆಂಗೆ ಅಂತ ನಂತರ ವಿವರಿಸಿದ್ದು ಇವರು ಚಿನ್ನಿ ಪ್ರಕಾಶ್ ಯಾವ ಹೀಗೆ ಆಯಿತು ಅಂತೇಳಿ.
ಸಿನಿ ಪ್ರಕಾಶ್ ಅವರು.
ನನಗೆ ಅದೊಂದೊಂದು ಫ್ರೇಮ್ ಹೋಗ್ತಾ ಇರುವಾಗ ಹೇಗೆ ಆಗ್ತದೆ ಅಂದರೆ ಆ ಥರ ನಡೀತಾ ಇತ್ತು. ಎಸ್,
ಸರ್, ಅಂದರೆ ಒಂದು ದಂತಕತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಅವ್ರ ಫ್ಯಾಮಿಲಿ ಫುಲ್ಲು ಬರೀ ಡ್ಯಾನ್ಸ್ ಕೊರಿಯೋಗ್ರಫಿಗೆ ಮುಡುಪಾಗಿ ಇಟ್ಬಿಟ್ಟಿದ್ರು.
ಅಲ್ಲಲ್ಲ, ಅದೇ ಕೊನೆಗೆ ಅದು ಇವರಿಗೆ ಸಸ್ಪೆನ್ಸ್ ಉಳೀತು, ಅದು ಯಾವುದು ಏನು ತೀರ್ಮಾನ ಮಾಡ್ಕೊಂಡಿದ್ದಾರೆ ಅಂತೇಳಿ. ಅಲ್ಲಿ ಹೋಗಿ ಇವರು ಈಚೆ ಬಂದ ಕೂಡಲೇ ಅಮಿತಾಬ್ ಬಚ್ಚನ್ ಇದ್ದು ಅಂತ ಅಪ್ಕಟ್ ಮಾಡ್ತಾರೆ. ಅದು ಎಷ್ಟು ಖುಷಿಯಾಗುತ್ತೆ ಅದು ಚಿನ್ನಿ ಪ್ರಕಾಶ್.
ಎಷ್ಟು ಖುಷಿ ಆಗುತ್ತೆ ನಿಜವಾಗ್ಲೂ ಸರ್. ಹಾಗೆಯೇ ಈ ಸಿನಿಮಾದಲ್ಲಿ, ರಣರಂಗ ಸಿನಿಮಾದಲ್ಲಿ ಒಂದು ಕ್ಲೈಮ್ಯಾಕ್ಸ್ ಇದೆ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು.
ಎಸ್
ಏನು ಕ್ಲೈಮ್ಯಾಕ್ಸಲ್ಲಿ ಡಮ್ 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 ಬರೀ ಅದೇ ಸದ್ದು. ಆ ಸದ್ದು ಅದನ್ನು ನೋಡೋಕ್ಕೇನೆ ಎಷ್ಟು ಕಲರ್ಫುಲ್ಲಾಗಿ ಕಾಣುತ್ತೆ. ಆ್ಯಂಡ್ ಈ ಸಾಹಸ ನಿರ್ದೇಶನ ಮಾಡಿದ್ಯಾರು ಡಾಕ್ಟ್ರೆ?
ಎಸ್ ಹ್ಞೂ ಹ್ಞೂ ಹ್ಞೂ
ಕ್ಲೈಮ್ಯಾಕ್ಸ್ಗೆ ಹೋಗೋಕ್ಕೂ ಮುಂಚೆ ಒಂದು ಪ್ರೀ ಕ್ಲೈಮ್ಯಾಕ್ಸು ಏನಪ್ಪ ಅಂತಂದರೆ, ಈ ಸಿನಿಮಾದ ಹಾಡುಗಳು ನಾನು ಹೇಳಿದೆ ಯಾವ ರೀತಿ ಪ್ಲಸ್ ಪಾಯಿಂಟು ಈ ಸಿನಿಮಾ ಹಾಡುಗಳು ಅಂತ.
ಹಾಂ ಎಸ್ ಎಸ್ ಎಸ್
ಸೊ ಈ ಹಾಡುಗಳು ಅಂತ ಬಂದಾಗ ಹಂಸಲೇಖ ಅವ್ರಿಗೆ ಕ್ರೆಡಿಟ್ ಕೊಡಲೇಬೇಕು.
ಖಂಡಿತ.
ಎಷ್ಟು ಡಾಕ್ಟರ್ ಸಾಂಗು ಅಣ್ಣ ಅವ್ರ ವಾಯ್ಸಲ್ಲಿ ಬರುತ್ತೆ, ಜಗವೇ ಆರು ಸಾಂಗು, ಜಗವೇ ಒಂದು ರಣರಂಗ ಅಣ್ಣವ್ರ ವಾಯ್ಸಲ್ಲಿ ಬರುತ್ತೆ.
ಆರು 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 ಸಾಂಗ್ ಇದೆ. ಒಂದು ರಣರಂಗ, ಅದು ಆ ಫೋರ್ಸ್ ಇದೆಯಲ್ಲ, ಅದು ಭಾರಿ.
ನಮ್ಗೆ ಆ ಟ್ಯೂನ್ ಬರ್ತಾ ಇರುತ್ತಲ್ಲ ಮಧ್ಯ ಮಧ್ಯ, ಆ ಕೇಳಿಸ್ಕೊಂಡಾಗ ಅದು ಸಿನಿಮಾ ಮುಗಿದ್ಮೇಲೆ ಆ ಟ್ಯೂನ್ ಹಂಗೆ ಇರುತ್ತೆ ಕಿವಿಯಲ್ಲಿ, ಜಗವೇ ಒಂದು ರಣರಂಗ ಅಂತ.
ಹೌದೌದು ಇರುತ್ತೆ ಕೇಳಿ. ಎಸ್ ಎಸ್
ಜಗವೇ ಒಂದು ರಣರಂಗ, ಧೈರ್ಯ ಇರಲಿ ನಿನ್ನ ಸಂಗ, ಬಾರೋ.
ಆಮೇಲೆ
ಮುಸ್ಸಂಜೇಲಿ ನಮ್ಮೂರಲ್ಲಿ ಅಂತ ಒಂದು ಹಾಡು.
ತಾರಾ ಅವರು ಈ ಸಾಂಗಲ್ಲಿ ಇದ್ದಾರೆ ಶಿವಣ್ಣ ಅವ್ರ ಜೊತೆ,
ಎಸ್ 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 ಇದ್ದಾರೆ. ಅದೊಂದು.
ಮುಸ್ಸಂಜೆಲಿ ನಮ್ಮೂರಲ್ಲಿ ತಂಗಾಳಿ ಸೇವೆಗೆಂದು ಬರಲಾರೇನೆ ಬರಲಾರೇನೆ.
ಇವ ಯಾವ ಸೀಮೆ ಎಂದು ಕಾಣಮ್ಮೋ.
ಸುಧಾರಾಣಿ ಅವರು. ನನಗೆ ಆ ಲೈನ್ ಇಷ್ಟ ಆಗಿದೆ ಅಂದ್ರೆ, ಇವಾಗ ಗಾಜನೂರಿನ ಗಂಡು ಕಣಮ್ಮೋ ಅಂತ ಶಿವಣ್ಣ.
ಹಾಂ, ಅದೇ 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 ಕರೆಕ್ಟ್. ಅದು ಅದರ ಹಿನ್ನೆಲೆಯಲ್ಲಿ ಹಂಸಲೇಖನೇ ಇರೋದು. ಅದರ ಪದಗಳಲ್ಲಿ ಆಟ ಆಡೋದು ಹಂಸಲೇಖನಿಗೆ ಮಾತ್ರ ಸಾಧ್ಯ.
ನಿಜ.
ಸೊ ಬರೆಯುವುದವರೇ, ಟ್ಯೂನ್ ಹಾಕೋದವರೇ, ಫೈನಲ್ ಆಗಿ ಅದನ್ನು ಟೇಕ್ ಮಾಡೋದವರೇ. ಹಂಸಲೇಖ ಆಗಿರೋದ್ರಿಂದ ಇನ್ನೊಬ್ಬರನ್ನು ಕಾಯಬೇಕಾಗಿಲ್ಲ ಅವರು.
ಹೌದು.
ಇವ ಯಾವ ಸೀಮಿ ಗಂಡು ಕಾಣಮ್ಮೋ, ಇವನಿಗೆ ನನ್ನ ಸೀರೆ ಮ್ಯಾಲ ಯಾಕ ಕಣ್ಣಮ್ಮೋ.
ಸೊ ಅದು that is Hamsalekha.
ಅಂದ್ರೆ ಈ ನಾದ ಬ್ರಹ್ಮ ಅನ್ನೋ ಒಂದು ಟೈಟ್ಲು ಡಾಕ್ಟ್ರೆ, ಆ ಟೈಟ್ಲು ನಿಜವಾಗ್ಲೂ ಸೂಟ್ ಆಗುತ್ತೆ ಅನ್ಸುತ್ತೆ.
ಹಾಂ,
ಅದ್ರ ಮೀನಿಂಗ್ ಏನಿದೆ ನನಗೆ ಗೊತ್ತಿಲ್ಲ, ಯಾಕೆ ಸುಮಾರು ಅದ್ರ ಬಗ್ಗೆ ದೊಡ್ಡ ಕಾಂಟ್ರವರ್ಸಿ ಆಗ್ಬಿಟ್ಟಿತ್ತು ಮೀನಿಂಗ್ ಏನು ಅಂತ.
ಓಕೆ.
ಬಟ್ ನಾದ ಬ್ರಹ್ಮ ಅಂತ ನಮ್ಗೆಲ್ಲರಿಗೂ ಏನಂದ್ರೆ ಸಂಗೀತ ದಿಗ್ಗಜ ಹಂಸಲೇಖ ಅವರು ಅಂತ.
ಹ್ಞೂ, ನಾದಬ್ರಹ್ಮ 100% ನಾದಬ್ರಹ್ಮನೇ ಯೋಗ್ಯ ವ್ಯಕ್ತಿ. ಅದು ಮಾಡಿದರೆ ಸಾಧನೆ ಸುಳ್ಳಾಗಲಿಕ್ಕೆ ಸಾಧ್ಯ ಇಲ್ಲ.
ಹೌದು,
ಆಮೇಲೆ ನೀ ಹೇಳೋದು ಸುಳ್ಳಾಗಿರ್ಬೋದು, ಅದರ ಮೇಲೆ ಕಂಪ್ಲೇಂಟ್ ಮಾಡೋರು.
ನಿಜ.
ಸಾಧನೆ ಸುಳ್ಳಾಗಲಿಕ್ಕೆ ಸಾಧ್ಯ ಇಲ್ಲ. ಸಾಧನೆ ಇಲ್ಲದೆ ಹಂಸಲೇಖ ಈ ಮಟ್ಟಕ್ಕೆ ಬರಲಿಕ್ಕಿಲ್ಲ. ಇಷ್ಟೆಲ್ಲ ಕಾಂಟ್ರವರ್ಸಿ ಆಯ್ತಲ್ಲ, ಅವರು ಒಂದು ಮಾತಾಡಿದಾರಾ?
ಇಲ್ಲ, ಮಾತಾಡಿಲ್ಲ.
ಮಾತಾಡಿಲ್ಲ. ನಾನು ಫೋನ್ ಮಾಡಿದೆ, ಯಾಕೆ ಸರ್ ನೀವು ಸೈಲೆಂಟ್ ಆಗಿದ್ದರು, ಒಂದು ಪ್ರೆಸ್ ಮೀಟ್ ಕರೆದು ಹೆಚ್ಚು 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 ಏನು ಹೇಳ್ತಿದ್ರಿ ಸರ್, ಇದಕ್ಕೆಲ್ಲ ನಾನು ರಿಯಾಕ್ಟ್ ಮಾಡ್ತಾ ಕೂತ್ಕೊಳ್ಳೋದು, ಅದೆಲ್ಲ ನನಗೆ ಏನು ಧೂಳೋದು ನನ್ನ ಪಾಲಿಗೆ ಅಂತೇಳಿ ಹೇಳಿ ಸೈಲೆಂಟ್ ಮಾಡಿಬಿಟ್ರು.
ಸರ್, ನಾವು ಬರೀ ಮ್ಯೂಸಿಕ್ ಡೈರೆಕ್ಟರ್ ಬಗ್ಗೆ ಮಾತಾಡೋದಲ್ಲದೆ ಒಬ್ಬರು ಸಿಂಗರ್ ಕೂಡ ಸ್ಟ್ಯಾಂಡ್ ಔಟ್ ಆಗ್ತಾರೆ ಇದರಲ್ಲಿ, Manjula Gururaj ಅವರು.
ಹಾಂ, ಹೌದು, yes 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 yes, but ಚೆನ್ನಾಗಿದೆ, ಅದರ ಡೀಟೇಲ್ಸ್ ಚೆನ್ನಾಗಿದೆ, ಹೇಳ್ತೀನಿ.
ಅವ್ರ ಬಗ್ಗೆ ತಿಳ್ಕೊಳ್ಳೋಕೆ ಒಂಥರ ಖುಷಿ ಆಗುತ್ತೆ ಡಾಕ್ಟ್ರ್. ಈ ಕಂಠಸಿರಿ ಕಂಠದಾನ ಯಾರು ಮಾಡಿದಾರೋ ಅವ್ರ ಬಗ್ಗೆ ತಿಳ್ಕೊಳ್ಳೋದು ನಿಜವಾಗ್ಲೂ ಒಂಥರ ಖುಷಿ ವಿಷಯ, ಎಸ್ಪೆಷಲಿ ಸಿಂಗರ್ಸ್.
ಅವರು ಆಕಾಶವಾಣಿಯಲ್ಲಿ 4ನೇ ವಯಸ್ಸಿನಲ್ಲಿ ಬಾಲಜಗತ್ತು ಅಂತ ಒಂದು ಕಾರ್ಯಕ್ರಮದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಆಮೇಲೆ 7ನೇ ವಯಸ್ಸಿನಲ್ಲಿ ಆರ್ಕೆಸ್ಟ್ರಾದಲ್ಲಿ ಹಾಡಲಿಕ್ಕೆ ಶುರು ಮಾಡಿದ್ದವರು 7ನೇ ವಯಸ್ಸಲ್ಲಿ.
7ನೇ ವಯಸ್ಸಲ್ಲಿ
ಆಮೇಲೆ ಒಂದು ವಯಸ್ಸಲ್ಲಿ ಅವರು ಗುರು ಸೌಂಡ್ ಆಫ್ ಮ್ಯೂಸಿಕ್ ಅಂತ ಸ್ಟಾರ್ಟ್ ಮಾಡಿದರು. ಅದು ಅವ್ರದ್ದು ಸ್ವಂತದ್ದು. ಅಂದರೆ ಆರ್ಕೆಸ್ಟ್ರಾ ಬೇರೆ ಬೇರೆ, ಗುರು ನಮ್ಮ ಗುರು ಗುರುರಾಜ್, ಮಂಜುಳಾ ಗುರುರಾಜ್.
ಗುರುರಾಜ್ ಅವರು. ಹೌದು ಹೌದು ಹೌದು.
ಸೊ ಆ ಗುರು ಆರ್ಕೆಸ್ಟ್ರಾದಲ್ಲಿ ಇಬ್ಬರು ಹಾಡಲಿಕ್ಕೆ ಶುರು ಮಾಡಿದರು. ಅಲ್ಲಿ ಪ್ರೇಮ, ಲವ್. ಸೊ ಹಾಗೆ ಮದುವೆ ಆದವರು ಮಂಜುಳಾ ಗುರುರಾಜ ಆಗಿದ್ದು ಹಾಗೆ. ರೌಡಿ ರಾಜ ಮೂಲಕ ಜೋಸೈಮನ್ ಅದರ ಡೈರೆಕ್ಟರ್, ರೌಡಿ ರಾಜದ ಮೂಲಕ ಫಸ್ಟ್ ಫಿಲ್ಮ್ ಹಾಡಿದ್ದವರು, ಎಂಟ್ರಿ ಆಗಿರೋದು ಹಾಗೆ.
ಜೋಸೆಮನ್, ಹಾಂ.
ನಂಜುಂಡೆ ಕಲ್ಯಾಣ
ಫೇಮಸ್ ಮೂವಿ.
ಯಾವ ಮಟ್ಟಕ್ಕೆ ಗುಂಡಿನ ಹಾಡು.
ಹೌದು
ಮಂಜುಳಾ ದೊಡ್ಡ ರೀತಿಯಲ್ಲಿ ಬೆಳವಣಿಗೆ ಆದ್ದು ಒಂದೇ ಒಂದು ಹಾಡು ಅಷ್ಟೇ, ಸೂಪರ್ ಸೂಪರ್ ಕ್ಲಿಕ್ ಆಗಿಬಿಡ್ತು.
ಹೌದು,
ಸಾಧನಾ ಸಂಗೀತ ಶಾಲೆ ಅಂತ ಅವ್ರು ಮಾಡ್ಕೊಂಡಿದ್ದಾರೆ, ಅಲ್ಲಿದೆ, ಅಲ್ಲಿ ಈಗಿಲ್ಲ, ಅದನ್ನು ಮಲ್ಲೇಶ್ವರಕ್ಕೆ 15th ಕ್ರಾಸಿಗೆ ಶಿಫ್ಟ್ ಮಾಡಿದ್ದಾರೆ.
ರಾಮಕೃಷ್ಣ ಆಶ್ರಮ ಹತ್ರ ಇದೆ ಅದು. ಹೌದು
ನಾನು ಭೇಟಿಯಾದವರನ್ನೆಲ್ಲ. ಈಗ ಒಂಥರ ಸನ್ಯಾಸ ಜೀವನ, ಯಾವುದ್ರ ಬಗ್ಗೆ ವ್ಯಾಮೋಹ ಇಲ್ಲ, ಯಾರೋ ಕರೆದಿಲ್ಲ ಅಂತ ಅದಕ್ಕೆ ಯೋಚನೆ ಮಾಡಲ್ಲ, ನನಗೆ ಯಾಕೆ ಡಿಮಾಂಡ್ ಇಲ್ಲ ಅಂತ ನಮಗೆ ಅನಿಸುತ್ತೆ.
ಹೌದು.
ಆಡಲಿಕ್ಕೆ ಯಾಕೆ ಕರೀಲ್ಲ, ಅಷ್ಟು ಚೆನ್ನಾಗಿ ಕಂಠ ಇನ್ನೂ ಚೆನ್ನಾಗಿದೆ. ಅವರು ಆರ್ಕೆಸ್ಟ್ರಾದಲ್ಲಿ ಆಡೋದನ್ನು ನಾನು ಕೇಳಿದ್ದೀನಿ, ಚೆನ್ನಾಗಿದೆ, ಕರಿತಾರಲ್ಲ ಯಾರು ಇಲ್ಲ ಅಷ್ಟೇ. ಬಟ್ ಆ ಕಾಲ ಒಂದಿತ್ತು, ಮಂಜುಳಾ ಗುರುರಾಜ್ ಇಲ್ಲದಿದ್ದರೆ ಸಿನಿಮಾನೇ ಇರಲ್ಲ ಅಂತೇಳಿ. ಈಗ ಏನೂ ಇಲ್ಲ, ಹಾಗೆ ಅಂತ ದುಃಖ ಇಲ್ಲ ಅವರಿಗೆ. ನಾನು ಹೇಳಿದಲ್ಲ, ಸನ್ಯಾಸಿ ಜೀವನ ಅಂದರೆ ಅದನ್ನೆಲ್ಲ ಮೀರಿದ ಬದುಕಾಗ್ಬಿಟ್ಟಿದೆ ಅವರಿಗೆ.
ಅವರ ಮಗಳು ಕೂಡ ಹಾಡ್ತಾರೆ, ಅವರ ಅಳಿಯ ರವಿಶಂಕರ್ ಅವರು.
ಮಾಡ್ತಾರೆ. ಹೌದು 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 ಹೌದು,
ಸೊ ಅವರು ಕೂಡ ಒಂದು ಒಳ್ಳೆ ಸಿಂಗರ್ ಅಂತ ಹೇಳ್ಬೋದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋದ್ರ ಜೊತೆಗೆ.
ಎಸ್ ಎಸ್
ಇನ್ನು ಡಾಕ್ಟ್ರೇ, ಈ ಸಿನಿಮಾದ ಕ್ಲೈಮ್ಯಾಕ್ಸ್ ತುಂಬ ಇಷ್ಟ ಆಗೋದು ಏನಂತಂದರೆ, ಇಡೀ ಸಿನಿಮಾ ಈ ಕ್ಲೈಮ್ಯಾಕ್ಸ್ ಫುಲ್ಲು ಡಮ್ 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 ಅಂತ ಸೌಂಡು.
ಎಸ್.
ನಾನು ನೋಡೇ ಇಲ್ಲ ಯಾವುದೋ ಒಂದು, ಇಲ್ಲಿ ತನಕ ನೋಡಿಲ್ಲ ಡಾಕ್ಟ್ರೆ, ಒಂದು ಸಿನಿಮಾ ಅದು ಕ್ಲೈಮ್ಯಾಕ್ಸಲ್ಲಿ ಬರೀ ಬಾಂಬ್ ಬ್ಲಾಸ್ಟ್ ಮಾಡೋದು, ಬರೀ ಬಾಂಬ್ ಬ್ಲಾಸ್ಟು.
ಹಾಂ
ನನಗೆ ನೋಡ್ತೇನೆ ಶಿವಣ್ಣ ಬೈಕ್ ಓಡಿಸ್ಕೊಂಡ್ ಬರ್ತಾರೆ ಡಾಕ್ಟ್ರೆ ಕ್ಲೈಮ್ಯಾಕ್ಸಲ್ಲಿ, ವಿಲನ್ಸ್ನ ಚೇಸ್ ಮಾಡೋಕ್ಕೆ. ತೂಗುದೀಪ ಶ್ರೀನಿವಾಸ್ ಅವರು ಇರ್ತಾರೆ, ಸತ್ಯಜಿತ್, ಧೀರೇಂದ್ರ ಗೋಪಾಲ್ ಅವ್ರನ್ನ ಚೇಸ್ ಮಾಡೋಕ್ಕೆ ಅಂತ ಬೈಕಲ್ಲಿ ಬರ್ತಾರೆ. ಹಿಂಗೆ ಹೆಂಗೆ ಓಡಿಸ್ಕೊಂಡ್ ಬರ್ತಾರೆ ಗುರು, ಆ ಶಿವಣ್ಣನೇ ಅಂತಾನೆ ಅನ್ಸುತ್ತೆ. ಬಟ್ ಗೊತ್ತಿಲ್ಲ ನನಗೆ ಅವ್ರು ಡೂಪ್ ಅಥವಾ ಶಿವಣ್ಣನೇ ಅಂತ. ಆ ಹೇರ್ ಸ್ಟೈಲ್ ಅಂತೂ ಕಂಡುಹಿಡಿಯೋಕ್ಕಾಗಲ್ಲ ಶಿವಣ್ಣನ ಹೇರ್ ಸ್ಟೈಲಲ್ಲಿ. ಆದರೆ ಬಾಂಬ್ ಬ್ಲಾಸ್ಟ್ ಆಗ್ತಾ ಇರ್ತಾರೆ ಡಾಕ್ಟರ್, ಇಲ್ಲಿ ಬ್ಲಾಸ್ಟ್ ಆಗುತ್ತೆ, ಇಲ್ಲೇ ಗಾಡಿ ಓಡಿಸ್ಕೊಂಡ್ ಬರ್ತಾರೆ ಪಕ್ಕದಲ್ಲಿ. ಎಲ್ಲಿ ಹೆಚ್ಚು ಕಮ್ಮಿ ಆಗುತ್ತೋ ಅಂತ ಭಯ ನನಗೆ ಅಂತೂ ಅನ್ಸುತ್ತೆ ನೋಡ್ಬೇಕಾರೆ, ಆ ಶಿವಣ್ಣಗಿರ್ಲಿಲ್ವಾ ಅಂತ.
ಹೌದು, ಇದ್ದೇ ಇರ್ತದೆ.
ಇದಕ್ಕೆಲ್ಲ ಸಾಹಸ.
ಇದರ ಹಿನ್ನೆಲೆಯಲ್ಲಿ ವೈ ಶಿವಯ್ಯ ಸಾಹಸ ನಿರ್ದೇಶಕ ಆತ.
ಹೌದು,
ನಾನು ವೈಯಕ್ತಿಕವಾಗಿ ನಾನು ಯೋಚನೆ ಮಾಡಿದ್ದು ಅವರು ತಮಿಳರು ಇರಬೇಕು ಅಂತೇಳಿ, ಹೌದು, ತಮಿಳ್ನವರು ಇರಬೇಕು ಅಂತ.
ತಮಿಳವರು ಅಂತ.
ಅವ್ರು ಸೆಟ್ಲಾಗಿರೋದೆಲ್ಲ ಚೆನ್ನೈನಲ್ಲಿ, ಅಂದರೆ ಆ ಕಾಲದಲ್ಲಿ ಮದ್ರಾಸ್ ಇತ್ತಲ್ಲ, ಅಲ್ಲಿ ಕನ್ನಡ ಇಂಡಸ್ಟ್ರಿ ಪೂರ್ತಿಯಾಗಿ ಅಲ್ಲಿರುವಾಗ ಇವರು ಅಲ್ಲಿಂದಲೇ ಬರ್ತಾಯಿದ್ರು ಇಲ್ಲಿಗೆ.
ಓ ಹೌದು,
ಸೊ ಚೆನ್ನೈ ತಮಿಳರಾಗಿರಬೇಕು ಅಂತ ಯೋಚನೆ ಮಾಡಿದೆ. ಅಲ್ವೇ ಅಲ್ಲ, ಮಂಡ್ಯದ ಗಂಡು ಅವರು.
ಓಹ್, ಮಂಡ್ಯದವರು ಶಿವಯ್ಯ ಅವರು.
ಮಂಡ್ಯದ ಗಂಡು ಅವರು ಮೇಷ್ಟ್ರಾಗಿದ್ದರು, ಯಾವುದೋ ಒಂದು ಸ್ಕೂಲಲ್ಲಿ ಮೇಷ್ಟ್ರಾಗಿದ್ದರು. ಆ ಮೇಷ್ಟ್ರಾಗಿದ್ದಾಗಲೇ ಅವರು ಒಂದು ಹವ್ಯಾಸ, ವಿಚಿತ್ರ ಹವ್ಯಾಸ, ವಿಲಕ್ಷಣ. ಈ ರಾಮನಗರದ ಬಂಡೆ ಇದೆಯಲ್ಲ, ಆ ಬಂಡೆಯಿಂದ ಬಂಡೆಗೆ ಹಾರೋದಂತೆ, ಸುಮ್ಮನೆ ಒಂದು ಖುಷಿ.
ಹಾಂ, ಓ
ಸಣ್ಣ ಸಣ್ಣ ಬಂಡೆ, ದೊಡ್ಡ ಬಂಡೆ ಅಂತಲ್ಲ, ಇಲ್ಲಿಂದ ಅಲ್ಲಿಗೆ ಹಾರೋದು, ಅಲ್ಲಿಂದ ಅಲ್ಲಿಗೆ ಹಾರೋದು, ಇಲ್ಲಿ ಈ ಬಂಡೆ ಹಾರುವ ಇದಿದೆಯಲ್ಲ, ಅದನ್ನು ನೋಡಿದವರು ಹೇಳ್ತಾರೆ, ನೀನು ಇಲ್ಲಿ ಇಲ್ಲ ಬಾವ, ನೀನು ಉಪಾಧ್ಯಾಯ, ಈ ಟೀಚರ್ ಆಗಲಿಕ್ಕೆ ಅಯೋಗ್ಯ, ನೀನು ಬಂಡೆಯಿಂದ ಬಂಡೆಗೆ ಹಾರ್ತಾ ಇದ್ದಿ, ನೀನು ಫೈಟ್ ಮಾಸ್ಟರ್ ಆಗ್ಬೋದು ಅಂತೇಳಿ.
ಹ್ಞೂ,
ಅಲ್ಲಿ ಬ್ರ್ಯಾಂಡ್ ಆಯಿತು ಅವರಿಗೆ.
ಓ
ಅದನ್ನೇ ತಲೆಯಲ್ಲಿ ಇಟ್ಕೊಂಡು ಹೋಗಿ ಎಲ್ಲೋ ಸಿನಿಮಾದಲ್ಲಿ ಇದು ಮಾಡಿಕೊಂಡು ತಮಿಳು ಸಿನಿಮಾದಲ್ಲಿ ಕೆಲಸ ಮಾಡಿ ಒಂದು ಸುಮಾರು 600 ಸಿನಿಮಾ ಎಲ್ಲ ಫೈಟ್ ಡೈರೆಕ್ಟ್ ಮಾಡಿದ್ದಾರೆ.
600 ಸಿನಿಮಾ.
ಹೌದೌದು, ವೈ ಶಿವಯ್ಯ.
ಅಂತ ಹಿನ್ನೆಲೆ ಇರುವಂಥ ಒಬ್ಬ ವ್ಯಕ್ತಿ. ತುಂಬ ಜನಕ್ಕೆ ಅವರು ಕಂಡು ಭಾಳ ಇಷ್ಟ. ಯಾವುದು ಒಂದು ಸಿನಿಮಾ ಶೂಟಿಂಗ್ ಆಗ್ತಾ ಇರುವಾಗ ಇಲ್ಲಿ ಒಂದು ಬ್ರಿಡ್ಜ್, ಇಲ್ಲಿಂದ ಅಲ್ಲಿಗೆ ತೂಗು ಸೇತುವೆ ಕಟ್ಟಿದ್ದಾರೆ ಅಣ್ಣವರು. ಮತ್ತು ಯಾವ ಸಿನಿಮಾ ಅಂತ ನೆನಪಾಗ್ತಾ ಇಲ್ಲ, ಅಲ್ಲಿ ಇದ್ದಾರೆ. ಅದು ಇದು ತೂಗು ಸೇತುವೆ ಆರ್ಟಿಫಿಷಿಯಲಿ ಕಟ್ಟಿರೋದು, ಅದು ಹಗ್ಗ ಬಿಚ್ಚುತ್ತಾ ಇದೆ. ಇವರು ಫೈಟ್ ಡೈರೆಕ್ಟರ್
ಅಂದ್ರೆ ಜಯಪ್ರದ ಅವರು ಇದ್ರೆ Sanadi Appanna.
Jayaprada, S, Sanadi Appanna, S S Sanadi Appanna. ಅದು ಇದನ್ನು ನೋಡ್ತಾ ಇದ್ದಾರೆ ಇವರು. ಅದನ್ನು ಡಿಸ್ಟರ್ಬ್ ಮಾಡಬಾರ್ದು, ಅಂದರೆ ಗಾಬರಿ ಆದರೆ ಅವರು ಪ್ರಾಬ್ಲಮ್ ಆಗ್ತದೆ, ಎಲ್ಲ ಪ್ರಾಬ್ಲಮ್ ಆಗ್ತದೆ ಅಂತೇಳಿ ಅವರೇನಾದರೂ ಈ ಒಂದು ರಾಜ್ಕುಮಾರಿಗೆ ಸೂಚನೆ ಕೊಟ್ಟರು, ಅವ್ನು ಕರ್ಕೊಂಡು ಬನ್ನಿ ಅಂತೇಳಿ.
ಹೌದು ಹೌದು.
ಅವರು ಸೀದಾ ಕರ್ಕೊಂಡ್ಬಂದು ಇಲ್ಲಿ ಬಂದು ಈ ದಡ ಮುಟ್ಬೇಕಿದ್ರೆ ಅದು ಮುರಿದು ಬಿತ್ತದು, ಅದು ಕಟ್ಟ.
ಹೆಂಗಿರೋದಲ್ಲ ಡಾಕ್ಟರ್, ಏನೋ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದ್ರೆ ಅಣ್ಣವ್ರಿಗೆ.
ಸೊ ಅವರು ವೈಶಿವಯ್ಯ ಇದ್ದಾರಲ್ಲ, ಅವರು ಬರೀ ಫೈಟ್ ಮಾಸ್ಟರ್ ಅಲ್ಲ, ಇಂಥದ್ದೆಲ್ಲ ತಿಳ್ಕೊಂಡು ಆ ಸೂಕ್ಷ್ಮತೆಯನ್ನು ಅವರಿಗೆ ಹೇಳಿಕೊಟ್ಟು ಅದು ಇದು ಮಾಡಿರೋದು ಸಿನಿಮಾಕ್ಕೆ ಸಂಬಂಧಪಟ್ಟು.
ಸೊ ಇಡೀ ಸಿನಿಮಾ ಮೂವ್ ಆಗುತ್ತೆ ಅಂತಂದ್ರೆ ಅನ್ಯಾಯದ ವಿರುದ್ಧ ಹೋರಾಡ್ತಾರೆ.
ಎಸ್,
ತನ್ನ ಕುಟುಂಬದಲ್ಲಿ ಆದಂಥ ಒಂದು ಅನ್ಯಾಯದ ವಿರುದ್ಧ 4 ಜನ ವಿಲನ್ಸು, ಒಬ್ಬರಲ್ಲ 4 ಜನ. ಆ 4 ಜನಕ್ಕೆ 4 ಜನ ಮಕ್ಕಳು, ಅವರು ಕೂಡ ವಿಲನ್ಸು. ಸೊ ಟೋಟಲ್ ಆಗಿ 8 ಜನರ ವಿರುದ್ಧ ಶಿವಣ್ಣ ಹೋರಾಡ್ತಾರೆ. ಕೊನೆಗೆ ಕ್ಲೈಮ್ಯಾಕ್ಸು, ಇಷ್ಟೆಲ್ಲ ಕ್ಲೈಮ್ಯಾಕ್ಸು, ಒಂದು ಒಳ್ಳೆ ಕ್ಲೈಮ್ಯಾಕ್ಸ್, ಒಂದು ಫ್ಯಾಮಿಲಿಗೆ ಒಂದು ಜಯ ಸಿಗುತ್ತೆ, ಒಂದು ಹ್ಯಾಪಿ ಎಂಡಿಂಗ್ ಆಗುತ್ತೆ.
ಹ್ಯಾಪಿ
ಸೊ ರಣರಂಗ, ಆ ಅಣ್ಣವರ ವಾಯ್ಸಲ್ಲಿ ಆ ರಣರಂಗ ಅನ್ನೋದು ಎಷ್ಟು ಚೆನ್ನಾಗಿ ಬರುತ್ತೋ, ನನಗೆ ಆ ಸಿನಿಮಾ ನೋಡಿದಾಗೆಲ್ಲ ಆ ವಾಯ್ಸ್ ಹಾಗೆ ಇರುತ್ತೆ. ರಣರಂಗ ಶಿವಣ್ಣ ಅವರು ಅನ್ನೋಕ್ಕಿಂತ ಶಿವಣ್ಣ ಅವ್ರ ಜೊತೆ ಡಾಕ್ಟರ್ ರಾಜ್ಕುಮಾರ್ ಅವ್ರ ವಾಯ್ಸು ಅಂತ ಹೇಳಬೇಕು.
ವಾಯ್ಸ್ ವಾಯ್ಸ್ ಹೌದು.
ಸೊ ತುಂಬ ಖುಷಿ ಆಗುತ್ತೆ ಡಾಕ್ಟರ್ ಸಿನಿಮಾ ನೋಡಿದಾಗಲೂ ಕೂಡ.
Yes,
ಆ್ಯಂಡ್ ಈ ಸಿನಿಮಾ ಬಗ್ಗೆ ಬಹಳಷ್ಟು ವಿಷಯ ತಿಳಿಸ್ಕೊಟ್ಟಿದ್ದೀರಾ, ಎಷ್ಟೋ ಗೊತ್ತಿದ್ದಿರೋ ವಿಷಯ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದಗಳು doctor.
thank you, thank you.
So ವೀಕ್ಷಕರೇ, ಇದಾಗಿತ್ತು ರಣರಂಗ ಸಿನಿಮಾ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಸಿನಿಮಾದೊಟ್ಟಿಗೆ ನಾನು ಡಾಕ್ಟರ್ ಜೊತೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ, ಅಲ್ಲಿವರೆಗೂ ನೀವು ನೋಡ್ತಾ ಇರಿ NKRTV Kannada, AnuAnuvinaluKannadathana. ನಮಸ್ಕಾರ.